ಜೈಲಲ್ಲಿ ಗಾಂಜಾ, ಗ**ನ್, ಮೊಬೈಲ್ ನೋಡಿದಿರಿ, ಕೇಳಿದಿರಿ, ಇದು ಸಿನಿಮಾದಲ್ಲಿ ಮಾತ್ರ. ಆದರೆ ರಿಯಲ್ ಜೈಲಲ್ಲಿ ಗನ್ನು, ಗಾಂಜಾ, ಬುಲೆಟು ಇದೆಲ್ಲ ಸಪ್ಲೈ ಆಗ್ತದಾ? ಖಂಡಿತ ಇದು ಆಗುತ್ತೆ ಅನ್ನೋ ಒಂದು ಆರೋಪ ಈಗ ಕೇಳಿ ಬರ್ತಾ ಇದೆ. ಇದನ್ನು ನೀವು ನಂಬಲೇಬೇಕು. ಎಸ್, ಇಷ್ಟಕ್ಕೂ ಜೈಲಲ್ಲಿ ಜೈಲಿನ ಅಧಿಕಾರಿಗಳಿಂದಲೇ ಗಾಂಜಾ ಸಪ್ಲೈ ಆಗ್ತಾ ಇದೆ ಅನ್ನೋದು ಇವತ್ತಿನ ಸುದ್ದಿ. ಹೌದು, parappana agrahara ಏನು ಜೈಲಿದೆ, ಆ ಜೈಲಿನ ಕರ್ಮಕಾಂಡದ ಬಗ್ಗೆ ಹೈಕೋರ್ಟ್ಗೆ ವಕೀಲರೊಬ್ಬರಿಂದ ಒಂದಿಷ್ಟು ಮಾಹಿತಿನ ನೀಡಲಿದ್ದಾರೆ. ಏನು ಆ ಮಾಹಿತಿ ಅಂತಂದರೆ, ಒಬ್ಬ ವಕೀಲರು ಹೇಳ್ತಾರೆ, ಜೈಲಲ್ಲಿ ಗನ್ನು, ಗಾಂಜಾ, ಬುಲೆಟು ಇವೆಲ್ಲ ಸಪ್ಲೈ ಆಗ್ತಾ ಇದೆ. ಸೊ ಹೀಗಾಗಿ ಒಂದಷ್ಟು ವಿಚಾರಣೆನ ಮಾಡಬೇಕು ಅನ್ನೋ ಒಂದು ಆರೋಪ. ಹಾಗಾದರೆ ಆ ವಕೀಲರು ಕೊಟ್ಟಂಥ ಮಾಹಿತಿ ಏನು? ಹಾಗೆ ಹೇಳೋದಾದರೆ, ರಾಜ್ಯದ ಕಾರಾಗೃಹದಲ್ಲಿರ್ತಕ್ಕಂಥ ಒಂದಿಷ್ಟು ಅಧಿಕಾರಿಗಳು ಒಳಗಡೆ ಗನ್ನು, ಗಾಂಜಾ, ಬುಲೆಟು ಪೂರೈಕೆ ಮಾಡಲಿಕ್ಕೆ ಸಹಕಾರ ನೀಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಅಲ್ಲಿನ ಅಧಿಕಾರಿಗಳು ಹಣ ವಸೂಲಾತಿಗೆ ಜೈಲು ಅಧಿಕಾರಿಗಳೆಲ್ಲ ಸೇರಿಕೊಂಡು ಒಂದಿಷ್ಟು ಕೈದಿಗಳಿಗೂ ಕೂಡ ಸುಪಾರಿಯನ್ನು ನೀಡ್ತಾ ಇದ್ದಾರೆ. ಹೀಗಂತ ಅರ್ಜಿದಾರ ಪರ ವಕೀಲರೊಬ್ಬರು ಹೈಕೋರ್ಟ್ನಲ್ಲಿ ಗಂಭೀರವಾದಂಥ ಆರೋಪವನ್ನು ಮಾಡಿದ್ದಾರೆ. ಸೊ ಈ ಆರೋಪನ ಕೇಳಿ ನಿಜಕ್ಕೂ ಹೈಕೋರ್ಟ್ನ ನ್ಯಾಯಮೂರ್ತಿಗಳು ಒಂದಿಷ್ಟು ಅಚ್ಚರಿಪಟ್ಟಿದ್ದಾರೆ. ಯಾಕಂದರೆ ಅಚ್ಚರಿ ಪಡಬೇಕಾದಂಥ ವಿಷಯ, ಯಾಕಂದರೆ ಜೈಲಲ್ಲಿ ಗನ್ ಸಪ್ಲೈ ಆಗ್ತದೆ ಅಥವಾ ಗಾಂಜಾ ಸಪ್ಲೈ ಆಗ್ತದೆ ಅಂತಂದರೆ ಇದೆಲ್ಲೋ ಸಿನಿಮಾದಲ್ಲಿ ಕೇಳ್ತಾ ಇರೋಂಥ ವಿಚಾರ, ರಿಯಲಲ್ಲಿ ಕೇಳಬೇಕಾದಂಥ ವಿಚಾರ ಅನ್ನೋ ಥರ ಆಯಿತು ಅನ್ನೋದು ವಿಷಯ. ಸೊ ಈ ಕುರಿತು ಪರಿಶೀಲನೆ ಮಾಡಬೇಕು ಅಂತ ಸರ್ಕಾರಕ್ಕೆ ನ್ಯಾಯಮೂರ್ತಿಗಳು ಕೂಡ ಒಂದು ಮೌಖಿಕ ಸೂಚನೆ ಕೊಟ್ಟಿದ್ದಾರೆ. ಯಾವಾಗ ಆ ವಕೀಲರು ಹೇಳ್ತಾರೆ ಅದನ್ನು ಕೇಳಿಬಿಟ್ಟು ಸರ್ಕಾರಕ್ಕೆ ಒಂದು ಸೂಚನೆ ಕೊಟ್ಟಿದ್ದಾರೆ, ತನಿಖೆ ಮಾಡಿ ಅನ್ನೋ ಥರದ್ದು. parappana agrahara ಜೈಲಿನಲ್ಲಿ ವಿಚಾರಣಾಧೀನ ಕೈದಿಯೊಬ್ಬರಿಗೆ ಮನೆಯ ಊಟನ ಪೂರೈಕೆ ಮಾಡಬೇಕು, ಅದಕ್ಕೆ ಅನುಮತಿ ಕೊಡಬೇಕು ಅಂಥೇಳಿ ಜೈಲು ಅಧೀಕ್ಷಕರಿಗೆ ನಿರ್ದೇಶನ ಮಾಡಬೇಕು ಅಂಥೇಳಿ ಕೈದಿಯ ಸಂಬಂಧಿಕರು ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿರ್ತಾರೆ. ಸೊ ಈ ಏನು ಅರ್ಜಿ ಸಲ್ಲಿಸಿದಾರಲ್ಲ, ಆ ಅರ್ಜಿದಾರ ಪರ ವಕೀಲರು ಸಿರಾಜುದ್ದೀನ್ ಅಹಮದ್ ಅನ್ನೋರು ತಮ್ಮ ಕಕ್ಷಿದಾರನ ಅಳಿಯ ಜೈಲಿನಲ್ಲಿ ವಿಚಾರಣಾಧೀನ ಕೈದಿ ಆಗಿದ್ದಾರೆ. ಹಾಗಾಗಿ ಅವರಿಗೆ ಅಲ್ಲಿ ಊಟ ಸರಿ ಹೋಗ್ತಾ ಇಲ್ಲ, ಮನೆಯ ಊಟವನ್ನು ಪೂರೈಸೋದಕ್ಕೆ ಅನುಮತಿ ನೀಡಬೇಕು. ಹಾಗಾಗಿ ಜೈಲು ಅಧೀಕ್ಷಕರು ಕಾರಾಗೃಹ ಇಲಾಖೆಯ DGPಗೆ ಕೂಡ ಅವರು ಮನವಿ ಮಾಡಿದರು. ಆದರೆ ಮನೆ ಊಟಕ್ಕೆ ಅನುಮತಿ ನೀಡಿದರೆ ಜೈಲಿನ ಭದ್ರತೆಗೆ ಒಂದಿಷ್ಟು ತೊಂದರೆ ಆಗಬಹುದು, ತೊಂದರೆ ಆಗುತ್ತೆ ಅನ್ನೋ ಕಾರಣನ ಅವರು ಕೊಟ್ಟಿದ್ದಾರೆ. ಬಳ್ಳಾರಿ, ಬೆಳಗಾವಿ, ಚಿತ್ರದುರ್ಗ ಜೈಲಲ್ಲೂ ಕೂಡ ಕೈದಿಗಳಿಗೆ ಮನೆ ಊಟನೇ ಸರಬರಾಜು ಮಾಡಲಾಗ್ತದೆ, ಅಲ್ಲಿ ಅನುಮತಿ ಕೊಟ್ಟಿದ್ದಾರೆ, ಆದರೆ ಬೆಂಗಳೂರಿನಲ್ಲಿ ಯಾಕೆ ಬಿಡ್ತಾ ಇಲ್ಲ ಅಂತ ಹೇಳಿ ನ್ಯಾಯಪೀಠವನ್ನು ಕೇಳಿದ್ದಾರೆ. ಸೊ ಆ ವಕೀಲರು ಅಷ್ಟಕ್ಕೆ ಅವ್ರು ಸುಮ್ಮನೆ ಆಗಿಲ್ಲ. ರಾಜ್ಯದ ಜೈಲು ಒಂದರ ಒಳಗಡೆ ಒಂದಿಷ್ಟು ನಿಷೇಧಿತ ವಸ್ತುಗಳು ಪೂರೈಕೆ ಆಗ್ತಾ ಇದ್ದಾವೆ ಅಂಥೇಳಿ ಹೇಳಿದ್ದಾರೆ. ಆಗ ನ್ಯಾಯಮೂರ್ತಿಗಳು ನಿಷೇಧಿತ ವಸ್ತುಗಳ, ಹಾಗಾದರೆ ಅವು ಯಾವುವು, ನಿಷೇಧಿತ ವಸ್ತುಗಳು ಯಾವುವು, ಎಲ್ಲಿ ಪೂರೈಕೆ ಆಗ್ತಾ ಇದೆ ಅಂಥೇಳಿ ಆ ವಕೀಲರನ್ನ ಪ್ರಶ್ನೆ ಮಾಡಿದ್ದಾರೆ. ವಕೀಲ ಸಿರಾಜುದ್ದೀನ್ ಅಹಮದ್ ಅವರು ಏನಿದ್ದಾರೆ ಅವರು ಕೂಡ ಹೌದು ಸ್ವಾಮಿ, ಮೊಬೈಲು, ಗಾಂಜಾ, ಗನ್ನು ಮತ್ತು ಬುಲೆಟ್ ಅವುಗಳನ್ನು ಜೈಲಿನ ಒಳಗಡೆ ಪೂರೈಕೆ ಮಾಡಲಾಗ್ತಾ ಇದೆ, ಜೈಲು ಅಧಿಕಾರಿಗಳೇ ಇದಕ್ಕೆ ಕುಮ್ಮಕ್ಕು ನೀಡ್ತಾ ಇದ್ದಾರೆ. ಹಾಗಾಗಿ ಆ ಕುರಿತು ಬೇರೊಂದು ಜೈಲಲ್ಲಿ ಇರ್ತಕ್ಕಂಥ ಒಬ್ಬ ಕೈದಿ ಇದ್ದಾರಲ್ಲ, ಕೈದಿಯವರ ಪತ್ನಿಗೆ ಅವರು ಮಾಹಿತಿ ನೀಡಿದ್ರು. ಈ ವಿಷಯವನ್ನು ಆ ಕೈದಿಯ ಪತ್ನಿ ಕಾರಾಗೃಹದ DGP ಒಬ್ಬರಿಗೆ ಇಮೇಲ್ ಮೂಲಕ ದೂರು ನೀಡಿದ್ದಾರೆ. ಇದರಿಂದ ಕೈದಿಯನ್ನು ಏಕಾಂತ ಸೆರೆಮನೆ ವಾಸಕ್ಕೆ ದೂಡಲಾಗಿದೆ, ಅಲ್ಲಿ ಬೇರೆ ಒಂದು ಸೆಲ್ಗೆ ಹಾಕಲಾಗಿದೆ. ಇದಲ್ಲದೆ ಕಾರಾಗೃಹದ ಜೈಲರೊಬ್ಬರು ಕೈದಿಗಳಿಗೆ ಸುಪಾರಿ ನೀಡ್ತಾ ಇದ್ದಾರೆ ಹೀಗಂತ ಒಂದು ಗಂಭೀರವಾದಂತಹ ಆರೋಪವನ್ನು ವಕೀಲರು ನ್ಯಾಯಾಧೀಶರ ಮುಂದೆ ಮಾಡ್ತಾರೆ. ಇದನ್ನೆಲ್ಲ ಸೂಕ್ಷ್ಮವಾಗಿ ಕೇಳಿಸ್ಕೊಂಡಂತಹ ನ್ಯಾಯಮೂರ್ತಿಗಳು ಏನು ಸರ್ಕಾರಿ ಅಭಿಯೋಜಕರು ಇರ್ತಾರೆ ಅವರಿಗೆ, ಏನ್ರಿ ಇದು ಕಾರಾಗೃಹದಲ್ಲಿ ಹಳೆ ಕಾಲದ ಸಮಸ್ಯೆಗಳು ಅಂತ ಹೇಳ್ತಾ ಇದ್ದಾರೆ, ಸೊ ಇವೆಲ್ಲ ಆಗ್ತಾ ಇದೆಯಾ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೆ ಅರ್ಜಿದಾರರಂಥ ಪರ ವಕೀಲರು ಇದ್ರಲ್ಲ ಅವರು, ಇದು ಸಾಂಪ್ರದಾಯಿಕ ಸಮಸ್ಯೆ ಹಾಗೆ ಹೇಳ್ತಾನೆ ಅವರು ಆ ಪ್ರಕರಣದ ಕುರಿತಂತೆ ಇನ್ನಷ್ಟು ಹೆಚ್ಚಿನ ವಿವರವನ್ನು ನ್ಯಾಯಪೀಠಕ್ಕೆ ನೀಡೋದಕ್ಕೆ ಮುಂದಾಗ್ತಾರೆ. ಆಗ ನ್ಯಾಯಮೂರ್ತಿಗಳು ಹೇಳ್ತಾರೆ ಅವರು ವಕೀಲರಿಗೆ, ನಿಮ್ಮ ಅರ್ಜಿ ವಿಚಾರಣೆಗೆ ಮತ್ತೆ ಬರ್ತಿರಲ್ಲ, ಆ ದಿನಗಳಂದು ಇದ್ರ ಬಗ್ಗೆ ಒಂದಿಷ್ಟು ವಾದ ಮಂಡಿಸಿ, ಆದರೆ ಈ ಸಮಯದಲ್ಲಿ ಅದು ಬೇಡ ಅಂಥೇಳಿ ವಕೀಲರಿಗೆ ಮೌಖಿಕವಾಗಿ ಆ ನ್ಯಾಯಾಧೀಶರು ಸೂಚನೆ ಮಾಡ್ತಾರೆ. ಸೊ ವಕೀಲ ಸಿರಾಜುದ್ದೀನ್ ಅಹಮದ್ ಅವರು ಏನು ಆರೋಪ ಮಾಡಿದ್ದಾರೆ, ಕಾರಾಗೃಹದಲ್ಲಿ ಗನ್ನು, ಗಾಂಜಾ, ಬುಲೆಟ್ ಪೂರೈಕೆ ಆಗ್ತಾ ಇದೆ ಆರೋಪ ಮಾಡಿದ್ದಾರೆ, ಅದ್ರ ಬಗ್ಗೆ ಒಂದಿಷ್ಟು ಪರಿಶೀಲನೆ ಮಾಡಬೇಕು ಅಂಥೇಳಿ ಅಲ್ಲೇ ಏನೋ ಕೋರ್ಟಲ್ಲಿ ವಿಚಾರಣೆಗೆ ಹಾಜರಿರ್ತಕ್ಕಂಥ ಒಬ್ಬ ಸರ್ಕಾರಿ ಅಭಿಯೋಜಕರಿಗೆ ನ್ಯಾಯಮೂರ್ತಿಗಳು ಕೂಡ ಸೂಚನೆ ನೀಡಿದ್ದಾರೆ. ಜೊತೆಗೆ ಸಿರಾಜುದ್ದೀನ್ ವಕಾಲತ್ತನ್ನು ವಹಿಸಿರುವ ಅರ್ಜಿ ವಿಚಾರಣೆ ಇತ್ತಲ್ಲ, ಆ ವಿಚಾರಣೆಯನ್ನು ಮುಂದಿನ ಸೆಪ್ಟೆಂಬರ್ 5ಕ್ಕೆ ನಿಗದಿಪಡಿಸಿ ನ್ಯಾಯಮೂರ್ತಿಗಳು ಆದೇಶ ನೀಡಿದ್ದಾರೆ. ಒಟ್ಟಾರೆ ಸಾರಾಂಶ ಇಷ್ಟೇ, ಸಿನಿಮಾಗಳಲ್ಲಿ ಏನು ನೋಡ್ತಾ ಇದ್ವಿ ನಾವು, ಜೈಲಲ್ಲಿ ಕೈದಿಗಳು ಇದ್ದಾಗ, ವಿಲನ್ಗಳಿದ್ದಾಗ ಒಂದಿಷ್ಟು ಗನ್ನು, ಗಾಂಜಾ ಈ ರೀತಿಯ ಬೇಡವಲ್ಲದ ವಸ್ತುಗಳು ಅಲ್ಲಿ ಪೂರೈಕೆ ಆಗ್ತಾ ಇರುತ್ತೆ. ಸೊ ಅದರಿಂದ ಬೇರೆ ಏನೇನೋ ಸ್ಕೆಚ್ಗಳು ನಡೀತಾ ಇರುತ್ತೆ. ಅಂತಹದ್ದೇ ಒಂದು ಪ್ರಕರಣ ಈಗ ರಿಯಲ್ ಜೈಲಿನಲ್ಲಿ ಆಗ್ತಾ ಇದೆಯಾ? ಸೊ ಆಗ್ತಾ ಇದೆ ಅನ್ನೋ ಆರೋಪವನ್ನು ಆ ವಕೀಲರು ಮಾಡಿದ್ದಾರೆ. ನ್ಯಾಯಾಧೀಶರು ಕೂಡ ಅಚ್ಚರಿ ಮೂಲಕ ಈ ಪ್ರಕರಣವನ್ನು ಮುಂದಿನ ಸೆಪ್ಟೆಂಬರ್ 5ಕ್ಕೆ ಮುಂದೂಡಿ ಆದೇಶ ನೀಡಿದ್ದಾರೆ.